ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಈ ಚುನಾವಣೆ ಬಹಳ ಮಹತ್ವವಾದಂಥ ದಿನವಾಗಿದೆ. ಯುವ ಮತದಾರರಾಗಲಿ, ವಯೋವೃದ್ಧರಾಗಲಿ ಮತ ಚಲಾಯಿಸಿದರೆ ಮಾತ್ರ ಪ್ರಜಾಪ್ರಭುತ್ವ ಉಳಿಯಲು ಸಾಧ್ಯ. ವಿಶ್ವದ ಅತ್ಯಂತ ಬಲಿಷ್ಠವಾದ ಪ್ರಜಾಪ್ರಭುತ್ವ ನಮ್ಮ ಭಾರತದ ಪ್ರಜಾಪ್ರಭುತ್ವ. ಅಮೇರಿಕಾ ನಂತರದಲ್ಲಿ ನಮ್ಮ ರಾಷ್ಟ್ರ ಭಾರತ ಬಲಿಷ್ಠವಾದಂಥ ಪ್ರಜಾಪ್ರಭುತ್ವವನ್ನು ಹೊಂದಿದೆ. ಇದು ಮತದಾನ ಹಕ್ಕು ಕಡ್ಡಾಯವನ್ನು ಈ ದೇಶದಲ್ಲಿ ಇನ್ನೂ ಮಾಡಿಲ್ಲ. ಹಕ್ಕನ್ನು ಮತದಾನದ ಹಕ್ಕು ಕಡ್ಡಾಯ ಮಾಡಿದರೆ ಮಾತ್ರ ಈ ದೇಶದಲ್ಲೆಲ್ಲ ಮತದಾನ ಆಗ್ತಾರೆ. ಇದುವರೆಗೂ ನಡೆದಂಥ ಎಲ್ಲ ಸಾರ್ವಜನಿಕ ಚುನಾವಣೆಗಳಲ್ಲಿ ಎಪ್ಪತ್ತರಿಂದ ಎಂಬತ್ತರಷ್ಟು ಚುನಾವಣೆ ದಾಖಲೆ ಆಗ್ತಾ ಇದೆ. ಈಗ ನೂರರಷ್ಟು ಮತದಾನ ಮಾಡಿದರೆ ಮಾತ್ರ ಈ ದೇಶದ ಪ್ರಜಾಪ್ರಭುತ್ವ ಮತ್ತು ನಾಗರಿಕ ಸಮಾಜ ಮತ್ತು ವಿಶ್ವದಲ್ಲಿ ನಮ್ಮ ಒಂದು ಗರಿಮೆಯನ್ನು ಎತ್ತಿಹಿಡಿಯಬಹುದಂಥ ಒಂದು ದೊಡ್ಡ ವ್ಯವಸ್ಥೆಯ ಇದು ಹಬ್ಬವಾಗಿದೆ. ಈ ಈ ಚುನಾವಣೆಯಲ್ಲಿ ನೂರ ಮೂವತ್ತಾರು ಪ್ರಾದೇಶಿಕ ಪಕ್ಷಗಳು ಈ ರಾಷ್ಟ್ರದಲ್ಲಿದೆ. ಐವತ್ತ್ಮೂರು ಪಕ್ಷಗಳು ರಾಷ್ಟ್ರದಲ್ಲಿ ನೋಂದಾಯಿತ ಪಕ್ಷಗಳಾಗಿದೆ. ಮತ್ತು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಹಾಗೂ ಕಮ್ಯುನಿಸ್ಟ್ ಪಕ್ಷಗಳು ಹಾಗೂ ಇತರ ಪಕ್ಷಗಳು ಸಮಾನಾಂತರವಾದಂಥ ದೃಷ್ಟಿಕೋನದಿಂದ ಚುನಾವಣೆಗೆ ಸ್ಪರ್ಧಿಸಿ ನಾವು ಹಲವು ಆಮಿಷಗಳನ್ನು ಒಡ್ಡಿ ಮತದಾರರನ್ನು ಸೆಳೆಯುವ ಯತ್ನಗಳನ್ನು ಮಾಡಿದೆ. ಇಲ್ಲಿ ಯಾವುದೇ ಒಂದು ಜಾತಿ, ಧರ್ಮ ಅಥವಾ ಯಾವುದೇ ಆಮಿಷಕ್ಕೆ ಒಳಗಾಗದೆ ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾದ್ರೆ ಒಳ್ಳೆಯ ನಾಯಕರನ್ನು ಆಯ್ಕೆ ಮಾಡುವುದು ಎಲ್ಲರ ಒಂದು ಕರ್ತವ್ಯವಾಗಿದೆ. ಮತ್ತು ನಾಯಕರನ್ನು ಹುಟ್ಟುವುದು ಮತ್ತು ಸಾಯುವುದು ಪ್ರಜಾಪ್ರಭುತ್ವದ ಲಕ್ಷಣ. ಯಾವುದೇ ಒಂದು ಪಕ್ಷ ಅಥವಾ ಒಬ್ಬ ವ್ಯಕ್ತಿ ಈ ಸಮಾಜದ ಅನಿವಾರ್ಯವಲ್ಲ. ಎಲ್ಲರೂ ಮತದಾನಕ್ಕೆ ಯುವ ಮತದಾರರು ನವೋತ್ಸಾಹದಿಂದ ಮತದಾನ ಮಾಡಿದರೆ ಹೊಸ ನಾಯಕತ್ವಗಳು, ಹೊಸ ಪಕ್ಷಗಳು, ಹೊಸ ನಾಯಕರುಗಳು ಈ ರಾಷ್ಟ್ರದಲ್ಲಿ ಉದ್ಭವ ಆಗ್ತಾರೆ. ಈ ಹಬ್ಬವನ್ನು ಮತ್ತು ಈ ಪ್ರಜಾತಂತ್ರದ ಹಕ್ಕನ್ನು ನಾವು ಪರಿಪೂರ್ಣವಾಗಿ ಯಶಸ್ವಿಗೊಳಿಸಬೇಕು. ಬದಲಾವಣೆ ಒಂದು ಪ್ರಜಾಪ್ರಭುತ್ವದಲ್ಲಿ ಅನಿವಾರ್ಯ. ಮತ್ತು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಸಂವಿಧಾನ ರಚನೆ ಆದಾಗಿಂದ ಐವತ್ತೆರಡರಲ್ಲಿ ಮೊದಲನೇ ಸಾರ್ವತ್ರಿಕ ಚುನಾವಣೆಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯುವ ಚುನಾವಣೆಗಳು ಹಲವಾರು ಥರದಾದಂಥ ವ್ಯತ್ಯಾಸಗಳನ್ನು ಮತ್ತು ಪ್ರಜಾಪ್ರಭುತ್ವ ಊಹಿಸಿದಂಥ ರೀತಿಯಲ್ಲಿ ನಾಯಕರು ಇಲ್ಲಿ ಉದ್ಭವಿಸಿದ್ದಾರೆ. ತೃತೀಯ ರಂಗವಾಗಿರ್ಬೋದು ಮತ್ತು ಕಾಂಗ್ರೆಸ್ ಆಗಿರ್ಬೋದು ಅಥವಾ ಬಿ ಜೆ ಪಿ ಆಗಿರ್ಬೋದು ಮತ್ತು ರಾಜ್ಯದಲ್ಲೇ ಬೇರೆ ಪಕ್ಷ, ಕೇಂದ್ರದಲ್ಲಿ ಬೇರೆ ಪಕ್ಷಗಳು ವಿಭಿನ್ನವಾಗಿ ಆಯ್ಕೆ ಮಾಡುವ ಒಂದು ಬುದ್ಧಿವಂತಿಕೆ ನಮ್ಮ ರಾಜ್ಯದ ಜನರಲ್ಲಿ ಇದೆ. ಹಕ್ಕನ್ನು ಚಲಾಯಿಸುವ ರೀತಿ ಮಾತ್ರ ಇಡೀ ವಿಶ್ವಕ್ಕೆ ನಾವು ಮಾದರಿಯಾಗಿದ್ದೇವೆ. ನಾಯಕ ಅಥವಾ ಪಕ್ಷಗಳನ್ನು ಆರಿಸದೆ ಒಳ್ಳೆಯ ವ್ಯಕ್ತಿ ಮತ್ತು ಸಮಾಜಕ್ಕೆ ಕೆಲಸ ಮಾಡುವಂಥ ನಿಷ್ಠೆ ಪ್ರಾಮಾಣಿಕ ವ್ಯಕ್ತಿಗಳನ್ನು ಆರಿಸಿದಾಗ ಮಾತ್ರ ಈ ದೇಶದ ಪ್ರಜಾತಂತ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.